Hi friends, Shobha dream world YouTube ಚಾನಲ್ಗೆ ಸ್ವಾಗತ. ಈಗ ಸಮ್ಮರ್ ಹಾಲಿಡೇಸ್ ಇತ್ತು, ಆದರೆ ನಮಗೆ ಸಮ್ಮರ್ ಹಾಲಿಡೇಸ್ಗೆ ಊರಿಗೆ ಹೋಗೋಕ್ಕೆ ಆಗಿರಲಿಲ್ಲ. ಏಕೆಂದರೆ ಮನೆ ಶಿಫ್ಟಿಂಗ್ ಎಲ್ಲ ಕೆಲಸ ಇತ್ತು ಅಂತ ನಾವು ಊರಿಗೆ ಹೋಗೇ ಇರಲಿಲ್ಲ. ಕೊನೆಗೆ ಈಗ ನಮ್ಮ ಮನೇಲಿ ನಮ್ಮ ನಮ್ಮ ಅಮ್ಮನ ಮನೇಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ನಾವು ಹೋಗಲೇಬೇಕಾಗಿದೆ. ಮಕ್ಕಳಿಗೆಲ್ಲ ರಜೆ ಮುಗೀತಾ ಬಂತು, ಅದಕ್ಕೆ ಕೊನೆಗಾದರೂ ಹೋಗ್ಬಿಟ್ಟು ಹೋಗಿ ಒಂದು ವೀಕಾದ್ರು ಇದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಮತ್ತು ನಮ್ಮ ಅಕ್ಕನ ಮನೆಯಲ್ಲಿ ಎಲ್ಲರೂ ಹೋಗ್ತಾಯಿದ್ದೀರಿ. ನಮ್ಮ ಮನೆಯವರು ಮತ್ತು ಅಕ್ಕನ ಮನೆಯವರು ಯಾವಾಗಲೂ ಜೊತೆಯಲ್ಲೇ ಹೋಗೋದು. ಊರಿಗೆ ಹೋಗೋದಾದರೆ ಜೊತೆಗೆ ಹೋಗ್ತೀವಿ ಮತ್ತು ಜೊತೆಗೆ ವಾಪಸ್ ಬರ್ತೀವಿ. ಹಾಗೆ ಈ ಸಲನೂ ಜೊತೆಗೆ ಹೋಗ್ತಾಯಿದ್ದೀವಿ. ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು. ನನಗೆ ಮತ್ತು ನನ್ನ ಮಕ್ಳಿಗಂತೂ ತುಂಬಾ ಬೇಜಾರಾಗೋಗಿತ್ತು, ಈ ವರ್ಷ ಊರಿಗೆ ಹೋಗೋಕ್ಕೆ ಆಗಲಿಲ್ವಲ್ಲ ಅಂತ. ವರ್ಷ ವರ್ಷ ನನ್ನ ಮಕ್ಕಳು ಬರ್ತಡೇಗಂತೂ ಕಂಪಲ್ಸರಿ ಹೋಗ್ತಾನೇ ಇದ್ದು, ಆದರೆ ಈ ಸಲ ಹೋಗೋಕ್ಕಾಗಿರಲಿಲ್ಲ. ಸದ್ಯ ಈಗಾದ್ರು ಹೋಗ್ತಾಯಿದ್ದೀವಲ್ಲ ಅನ್ನೋ ಖುಷಿ ಇದೆ. ನನ್ನ ಮಕ್ಳಿಗಂತೂ ತುಂಬ ಖುಷಿ ಆಗ್ತಾಯಿದೆ. ಊರಿಗೆ ಹೋಗ್ಬೇಕಾದ್ರಂತೂ ದಾರೀಲಿ ಟಿಂಕುದೇ ಗಲಾಟೆ. ಟಿಂಕು ಯಾರ ಹತ್ರನೂ ಕೂತ್ಕೋತಾನೆ ಇರಲಿಲ್ಲ, ಅಪ್ಪನ ಹತ್ರನೇ ಕೂತ್ಕೋತೀನಿ ಅಂತ ತುಂಬಾ ಗಲಾಟೆ ಮಾಡ್ತಾಯಿದ್ದ. ಕೊನೆಗೆ ಅವ್ನ ಗಲಾಟೆ ನೋಡಿ ನಮ್ಮ ಯಜಮಾನ್ರು ಏನು ಮಾಡಿದ್ರು, ಬೆಲ್ಟನ್ನು ಅವನಿಗೂ ಸೇರಿಸಿ ಹಾಕ್ಕೊಂಡು ಡ್ರೈವ್ ಮಾಡಿದ್ರು. ಸ್ವಲ್ಪ ದೂರ ಡ್ರೈವ್ ಮಾಡಿದ್ರು. ಆಮೇಲೆ ತುಂಬ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ನಾನೇ ಕರೆಸ್ಕೊಂಡೆ ಅವನನ್ನು. ನಾವು ಊರಿಗೆ ಹೋಗ್ಬೇಕಾದ್ರೆ ಮದ್ದೂರಲ್ಲಂತೂ ಒಂದು ಸ್ಟಾಪ್ ಕೊಟ್ಟೇ ಕೊಡ್ತೀವಿ. ಇಲ್ಲಿ ಹೋಟ್ಲಲ್ಲಿ, ಇದೇ ಹೋಟೆಲಲ್ಲಿ ನಾವು ಕಾಫಿ ಕುಡಿದು ಮದ್ದೂರು ವಡೆ ತಿಂದ್ಕೊಂಡು ಮುಂದೆ ಮೂವ್ ಆಗೋದು. ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸಿ ಟಿಂಕುಗೆ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಕೊಟ್ಟು ಆಮೇಲೆ ಹೋಗ್ತೀವಿ. ಹಾಗೆ ಈ ಸಲನೂ ಇದೇ ಹೋಟೆಲಲ್ಲಿ ನಿಲ್ಲಿಸಿದ್ದೀವಿ, ಮದ್ದೂರು ವಡೆ ತೊಗೊಂಡ್ವಿ. ಟಿಂಕು ಕೂತ್ಕೊಂಡು ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದ. ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಊರ ಕಡೆ ಹೊರಟ್ವಿ. ನಾವು ಊರಿಗೆ ಹೋಗೋ ತನಕ ನೈಟ್ ಆಗಿತ್ತು, ಅದಕ್ಕೆ ನೈಟ್ಗೆ ಎಂಡ್ ಮಾಡಿ ಈಗ ಮತ್ತೆ ಬೆಳಿಗ್ಗೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ.
ಟಿಂಕಮ್ಮ ಏನು ಮಾಡ್ತಾ ಇರೋದು? ಕಾರೊಳಗೆ ಕೂತೈತೆ ಇದು ಟಿಂಕಮ್ಮ. ಅಲ್ಲಿ ಅಲ್ಲೇ ಕೂತಿದ್ಯಾ? ಆ ಅಲ್ಲಿ ಕೂತಿದ್ಯಾವ? ಹ್ಞೂ, ಅಲ್ಲೇ ಇರು, ಅಲ್ಲೇ ಇರು, ಇಳಿಬೇಡ. ಚಾರ್ಲಿ.
ನಮ್ಮಮ್ಮ ಬೆಳಗ್ಗೆನೇ ಕಾಫಿ ಕೊಟ್ಟಿದ್ದರು. ಕಾಫಿ ಕುಡಿದು ಹಾಗೆ ಸ್ವಲ್ಪ ಈಚೆ ವಾತಾವರಣ ನೋಡೋಣ ಅಂತ ಹೊರಗಡೆ ಬಂದೆ. ಟಿಂಕು ಚಾರ್ಲಿನ ಮಾತಾಡಿಸ್ಕೊಂಡು ಹಾಗೆಯೇ ನಮ್ಮ ಮನೆ ಮುಂದೆ ನೋಡಿರಿ ಎಷ್ಟು ಚೆನ್ನಾಗಿ ಎಲೆ ಬಳ್ಳಿ ಎಷ್ಟು ಚೆನ್ನಾಗಿ ಹಬ್ಬಿದೆ ಅಂದರೆ, ಇದು ಇನ್ನೂ ಸ್ವಲ್ಪ ಮಣ್ಣು ಸ್ವಲ್ಪ ಕಮ್ಮಿ ಇದೆ, ಇಲ್ಲಾಂದರೆ ಇನ್ನೂ ಎಲೆಗಳು ತುಂಬ ದೊಡ್ಡದಾಗಿ ಬರೋದು. ನೋಡಿರಿ ಎಷ್ಟು ಇವಾಗ ಚೆನ್ನಾಗಿ ಬಂದಿದೆ. ಇವತ್ತು ಸೋಮವಾರ ದೇವ್ರ ಪೂಜೆ ಮಾಡಬೇಕು ಅಂತ ಎಲ್ಲರೂ ಒಂದೊಂದೊಂದು ಕೆಲಸ ಮಾಡಿಕೊಂಡು ಬೇಗ ಕೆಲಸ ಮುಗಿಯುತ್ತೆ ಅಂತ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಎಷ್ಟು ಚೆನ್ನಾಗಿದೆ, ಬರ ಹತ್ರದಲ್ಲಿ ತೋರ್ಸ ಹೂವನ. ಹಾ, ನಂದಿವರ್ದ ಹೂವ ಅಂತಾರೆ ಇದಕ್ಕೆ. ಊರ್ ಕಡೆ ಎಲ್ಲ ನಾವೆಲ್ಲ ಕಾಸು ಕೊಟ್ಟು ಕೊಂಡ್ತೀವಿ ನೋಡ್ರಿ. ಹಳ್ಳಿಗಳ ಕಡೆ ಮನೆ ಬಾಗ್ಲಲ್ಲೇ ಎಷ್ಟೊಂದು ಹೂವು ಸಿಗುತ್ತೆ, ನ್ಯಾಚುರಲ್ ಆಗಿ ಬೆಳೆದಿರ್ತಾರೆ, ಎಷ್ಟು ಚೆನ್ನಾಗಿರುತ್ತೆ. ಇದನ್ನೇ ಹಾಕಿದ್ರೆ ಸಾಕು.
ಇಲ್ಲೊಂದು ರೋಸ್.
ಇದು ಇದೇ ನಮ್ಮ ಊರಲ್ಲಿರೋದು ಗಾರ್ಡನ್, ನಮ್ಮ ಮನೇದು ಇದೇ ಗಾರ್ಡನ್, ಚಿಕ್ಕದಾಗಿ ಗಾರ್ಡನ್ ಮಾಡ್ಕೊಂಡಿದ್ದಾರೆ. ಇಲ್ಲ ಕಣ ಇದ್ರಲ್ಲಿ ಇದು ಸ್ಫಟಿಕ ಗಿಡ, ಇದು ಸ್ಫಟಿಕ ಗಿಡ, ಬ್ಲೂ ಕಲರ್.
ಇಲ್ಲಿ ಇಲ್ಲಿ ಇಲ್ಲಿ
ಹೂವು ಇಲ್ಲ ಈಗ, ಸೀಸನ್ ಇಲ್ಲ ಈಗ. ಒಂದೇ ಒಂದಿದೆ. ಆ ಮುಚ್ಚಿಸ್ತು, ಒಂದೇ ಒಂದು ಹೂವು ಬಿಟ್ಟಿದೆ ನೋಡಿ. ಇದಕ್ಕೆ ನೀಲಾಂಬರಿ ಅಂತಾರೆ. ಅಯ್ಯೋ ಬಿದ್ದೋಯ್ತು, ಬಿದ್ದೋಗ್ಬಿಟ್ಟೈತೆ.
ಬಿದ್ದೆ ಹೋಯ್ತು.
ರೋಸ್ ರೋಸ್ ಹೂವು ಎಷ್ಟು ಚೆನ್ನಾಗೈತೆ ರೋಸ್ ಹೂವು, ಎಷ್ಟು ಚೆನ್ನಾಗಿ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗೈತೆ ಇದು.
ಅಮ್ಮ ಇವೆಲ್ಲ ಇರ್ಲಿಲ್ಲ ಅಲ್ಲ ಮೊದಲು.
ಅಯ್ಯೋ ಉದುರೇ ಹೋಯ್ತೈತೆ ಕಣ, ಒಣಗೋಗಿರೋದು ಇದು.
ಹ್ಮ್
ಅಮ್ಮ
ಇದೊಂದು ಗಿಡ ಕಿತ್ಕೋಬೇಕು ನಾನು ಹೋಗ್ಬೇಕಲ್ಲ. ಅಲೋವೆರಾ ಗಿಡ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಲೋವೆರಾ ಗಿಡ.
ನೋಕ್ಸ್. ಇದ್ಯಾವ್ದು ಅಕ್ಕ ಗಿಡ ಅದು?
ಇದು ದೊಡ್ಡ ಪತ್ರೆ, ಇದು ಒಳ್ಳೇದು. ಇದೊಂದು ಅದೊಂದು ಕಿತ್ಕೊಂಡು ಹೋಗ್ತೀನಿ ಈ ಸಲ. ಇಷ್ಟೊಂದು ಬಂದೈತಲ್ಲೋ.
ಹ್ಮ್
ಇದು ದೊಡ್ಡ ಪತ್ರೆ ಅಂತ. ಇದು ಮಕ್ಕಳಿಗೆ ಕೆಮ್ಮಿದ್ರೆ ಇದಕ್ಕೆ ಉಪ್ಪು ಹಾಕೊಂಡು ಹಂಗೆ ತಿಂತಾರೆ. ಕೆಲವೊಬ್ರು ಬಜ್ಜಿ ಕೂಡ ಮಾಡ್ತಾರೆ ಇದರಲ್ಲಿ. ಬಜ್ಜಿನ ಎಲೆಗಳನ್ನ ಹಂಗೆ ಕಿತ್ತು ಕ್ಲೀನಾಗಿ ಬಜ್ಜಿ ಮಾಮೂಲಿ ಕಡಲೆ ಹಸಿಕಾಳು ಹಾಕಿ.
ಮಾಡು.
ಮತ್ತು ಇದು ತುಂಬಿ ಹೂವು, ತುಂಬಿ ಹೂವು ಬೇಕೇನೋ ಕಿತ್ಕೊಳ್ಳೋ.
ಏ ಹಾಕಲ್ಲ ಅನ್ಸ.
ತುಂಬಿ ಹೂವು ಇದು ಮಾದೇಶ್ವರಂಗೆ ಇಷ್ಟವಾದ ಹೂವು ಅಂತಾರೆ ಇದನ್ನು, ತುಂಬಿ ಹೂವು. ತುಳಸಿ ಗಿಡ ಅಂತೂ ಎಷ್ಟೊಂದು ಬೆಳೆದಿದೆ ನೋಡ್ರಿ. ನಮ್ಮ ಅಲ್ಲಿ ಸಿಟಿಗಳಲ್ಲಿ ಕಾಸು ಕೊಟ್ಟು ತಗೋತೀವಿ, ಇಲ್ಲಿ ಅಂತೂ ಎಲ್ಲಂದ್ರಲ್ಲಿ ಬೆಳೆದೈತೆ ನೋಡಿ. ಎಷ್ಟು ಚೆನ್ನಾಗಿ ದೊಡ್ಡ ಹೂವು ಇದೆ, ಎಷ್ಟು ಚೆನ್ನಾಗಿದೆ ರೋಸ್. ಸಾಕಲ್ವಾ ಇಷ್ಟೇ ಪೂಜೆಗೆ, ನಾವೇನು ಹೊರಗಡೆ
ಹ್ಮ್
ರೋಸು ರೋಸ್ ಹೂವ.
ಕೊಂಡಾಗೇ ಇಲ್ಲ ಹೂನ. ಇಷ್ಟಿದ್ಬಿಟ್ರೆ ನಾವು ಸಿಟಿಲಿ. ಇದೊಂಥರ ಎಷ್ಟು ಡಾರ್ಕಾಗಿ ಬಂದೈತೆ ಇದು ಹೂವು.
ಅಂದ್ರೆ ಇದು ಎರಡು ಇದು ಅಕ್ಕ ಮಿಕ್ಸ್ ಆಗಿರೋದು.
ಓ ಎರಡು ಮಿಕ್ಸ್ ಆಗಿರೋದು ಇದು.
ಹ್ಮ್
ಚೇಪೆಕಾಯಿ
ಚೇಪೆಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಬಂದಿದೆ ಚೇಪೆಕಾಯಿ.
ಸ್ವಲ್ಪ ದಪ್ಪ ಆಗಿದ್ರೆ ನಮ್ಮ ಹುಡುಗರು ಎಲ್ಲ ಕಿತ್ಕೊಂಡು ತಿನ್ಬಿಟ್ಟಿರೋರು. ಸ್ವಲ್ಪ ಚಿಕ್ಕದಾಗಿರೋದಕ್ಕೆ ತಿಂದಿಲ್ಲ, ಎಲ್ಲ ಹಾಗೆ ಬಿಟ್ಟಿದೆ. ಇದೆಯಲ್ಲ ಅದೇ ನನ್ನ ತಂಗಿ ಮನೆ, ಅವ್ರ ಗಂಡನ ಮನೆ ನೋಡ್ರಿ. ಇಲ್ಲಿಂದ ಅಲ್ಲಿಗೆ ಹಂಗೆ ಜಂಪ್ ಮಾಡ್ತಾ ಇರ್ತಾಳೆ ಅವಾಗವಾಗ. ನಮ್ಮ ಥರ ಊರಿಂದ ಬರೋಷ್ಟಿಲ್ಲ ಅವಳು, ಇಲ್ಲಿಂದ ಹಿಂಗೆ ಬಂದ್ಬಿಡ್ತಾಳೆ. ನಾವು ಬಸ್ ಹತ್ಕೊಂಡು ಗಾಡಿ ಹತ್ಕೊಂಡು ಅಲ್ಲಿಂದ ಬರ್ಬೇಕು. ಅವಳು ನೋಡಿ ಹತ್ರದಲ್ಲಿರೋದಕ್ಕೆ ಹೆಂಗೆ ಬರ್ಬೋದು.
ಮೇಕೆ ಮೇಕೆ.
ಮೇಕೆ ತೋರ್ಸೋಣ ಬಾ. ನಮ್ಮ ಆಂಟಿ ಪೂಜೆಗೆ ರೆಡಿಯಾಗಿ ರೆಡಿಯಾಗಿದ್ದಾರೆ. ಹೂವೆಲ್ಲ ಕಿತ್ಕೊಟ್ರೆ ಅವ್ರು ಪೂಜೆ ಮಾಡ್ತಾರೆ.
ಹೋಯ್
ನಾವೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೊಟ್ಟು ಅವರು ಪೂಜೆ ಮಾಡ್ತಾ ಇದ್ದಾರೆ.
ಅಮ್ಮ ಅಲ್ಲಿ ನೋಡಮ್ಮ ನಾಯಿಗಳು.
ಹಿಂಗೆಲ್ಲರೂ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂಡ್ಬಿಟ್ರೆ ನೆಂಟರು ಬಂದಾಗ ಬೇಗ ಕೆಲಸ ಆಗ್ಬಿಡತ್ತೆ. ಆವಾಗ ಕುತ್ಕೊಂಡು ಆರಾಮಾಗಿ ಮಾತಾಡ್ಬೋದು. ಎಲ್ಲ ಎಷ್ಟು ಐತೆ ಮಿತು, ಇದು ದೊಡ್ಡದಾಗ್ಬಿಟ್ರೆ ಮಾತ್ರ ಒಂದು ಇರಲ್ಲ ಕಣ.
ಹ್ಮ್ ನಮ್ ಚಿನ್ನುನೇ ಬಂದು ಬಂದು ಕಿತ್ತಿಸ್ಕೊತಾಳೆ ಅಕ್ಕ.
ಅವಳು ಕಿತ್ಕೊಂಡು ಹೋಗ್ತಾಳೇನೋ.
ಹ್ಮ್
ಇದು ದೊಡ್ಡದು ದಾಸವಾಳ ನಮ್ಮ ಮನೇಲಿರೋದು, ಅದು ಚಿಕ್ಕದು. ಇದು ದೊಡ್ಡ ಎಳೆದು ಸುತ್ತ ಐತೆ ದಾಸವಾಳ. ಅಲ್ಲಿ ಮೂರೇ ಎಳೆ ಇದ್ದಿದ್ದು.
ಮಿಥುನಕ್ಕ, ಚೇಪೆಕಾಯಿ ಯಾವಾಗ ಹಾಕಿದ್ದು?
ಆಗ ಹಾಕಿದ್ದು ಚಿನ್ನಿ.
ನಮಗೂ ಒಂಚೂರು ಇಟ್ಟಿರಿ, ನಾವು
ಹ್ಮ್ ಇಟ್ಟಿರ್ತೀವಿ
ಹ್ಞೂ ಸರಿ.
ಬಂದು ಕಿತ್ಕೊಳಕ್ಕೆ.
ಒಂಚೂರು.
ಇನ್ನು ಹಂಗೆ ಹರ್ಕೊ ಬಂದು ಕಿತ್ಕೊ ಹೊಂಟೋಗ್ಬಿಡು.
ಹ್ಞೂ ಚಿನ್ನೋಕ ಹಂಗೆ ಹಾರ್ಕ ಬಂದು ಕಿತ್ಕೊಂಡು ಹೊಂಟೋಗ್ಬಿಡುತ್ತೆ.
ಹಂಗೆ ಹಾರ್ಕೊಬಂದು ಕಿತ್ಕೊಂತಾರೆ. ಕನಕಾಂಬರ ಗಿಡಗಳೆಲ್ಲ ಎಷ್ಟು ಚಿಕ್ಕ ಚಿಕ್ಕದು, ಇದೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲೊಂದು ಹೂವು ಬಿಟ್ಬಿಟ್ಟೈತೆ. ಒಳ್ಳೆ ನೀರೇನದು? ಎಲ್ಲಿ ಹೋಗುತ್ತೆ?
ನಾನೇ ಕೀಳಲ್ಲ ಅಕ್ಕ, ಅಲ್ಲೆಲ್ಲ ಹೋಗಿ. ಈ ಕೂದ್ಲು ಮೇಲೆ ಇದ್ದತ್. ಅಯ್ಯೋ, ಅದಕ್ಕೆ ಅಕ್ಕ ಇಲ್ಲಿ ಅದು ಹುಳ ಅಲ್ಲಿ ಬಾಲಿ ತೋರಿಸ್ತೀನಿ.
ಎಲ್ಲ ಹೋಗೋ ಕಡೆ ಜಾಗ ಬಿಡೋದು.
ಹೊಂಟೋಯ್ತು, ಹಾರ್ಕೊಂಡು ಹೊಂಟೋಯ್ತು.
ವಾ,
ಅದೇ ಅರಿಯಲ್ವಾ ಅಕ್ಕ ಒಂಥರ?
ಕಂಬಳಿ ಹುಳನೇನೋ?
ಏ, ಅಲ್ಲ ಅಲ್ಲ. ಟಿಂಕು, ಅಮ್ಮಂಗೇನಾಯ್ತು ಟಿಂಕು?
ಅಮ್ಮ, ಹುಳ ಬಂದ್ಬಿಟ್ಟಿತ್ತು ಕಣೆ.
ಅಯ್ಯೋ, ಗಲೀಜ್ ಮಾಡ್ಕೋತಾನೆ.
ಅಯ್ಯೋ, ಕುರಿ ತರ್ಸ ಇಲ್ಲಿ. ಕುರಿ ಇದು ನಾಳೆ ಇವತ್ತಷ್ಟೇ, ಇದು ನಾಳೆಗೆ ಕಾರ್ಯಕ್ಕೆ ತಂದಿರೋದು ಕುರಿ ಇದು.
ಇದು ಸೈಕಲ್ ವರ್ಕ್ ಆಗುತ್ತೆ ತಾನೆ?
ಹ್ಞೂ ಚಿನ್ನಿ, ಪಂಚರ್ ಆಗ್ಬಿಟ್ಟೈತೆ ಹಿಂದೆ ಟೈರ್.
ಏ ಕುರಿ,
ಅಯ್ಯೋ ದೇವ್ರೇ, ಏನೋ
ಆ ವೈಟಕ್ಕೆ
ಅದೇನೋ ಹುಳ ಅಲ್ಲ, ಭಯ ಆಗೋಯ್ತಲ್ಲ ಕಂಬಳಿ ಹುಳ ಅನ್ಕೊಂಡು.
ಹಾಯ್ ಬಾವ, ಹಾಯ್.
ಅದೇ ವೈಟಕ್ಕೆ ಉಳ್ ಉಳ್ ತರ ಇರ್ತದೆ.
ಹೌದು, ಏನೋ ನಿನ್ನೆ ದಿಂಬೆಲ್ಲ ತಗೊಂಡು ಏನೋ ಮಾಡಿದ್ರು.
ಅಯ್ಯೋ,
ನಮ್ಮ ಅಕ್ಕ ಅವರು ಮನೆ ಒರೆಸ್ತಿದ್ದಾರೆ ನೋಡಿ ಎಲ್ಲರೂ.
ಏಯ್ ಹೊಡಿತೀನಿ.
ನನ್ನ ತಮ್ಮ ಪೂಜೆ ಮಾಡ್ತಾಯಿದ್ದಾನೆ. ನಮ್ಮ ತಂದೆ ಮನೆ ದೇವ್ರು ಬಂದು ಮಾದೇಶ್ವರ. ಅವನು ಹೋಗಿ ದೇವ್ರ ಗುಡ್ಡನ್ನು ಬಿಡಿಸಿದ್ದಾರೆ, ಅದಕ್ಕೆ ಮನೆ ಪೂಜೆ ಎಲ್ಲ ಅವನೇ ಮಾಡ್ತಾನೆ. ನಮ್ಮನೇಲಿ ವಾರ ಮಾಡಿದ್ರೇ ಹಬ್ಬ ಥರ ಮಾಡ್ತಾರೆ. ಮತ್ತು ತುಂಬಾ ಕ್ಲೀನು. ಪೂಜೆ ಆಗೋ ತನಕ ಸ್ನಾನ ಮಾಡದೇ ಇರೋರನ್ನ ಯಾರನ್ನೂ ಕೂಡ ಮನೆಗೆ ಸೇರಿಸಲ್ಲ, ಅಷ್ಟು ಕ್ಲೀನಾಗಿ ಪೂಜೆ ಮಾಡ್ತಾರೆ.
ವಾರ ಕೂಡ ಒಳ್ಳೆ ಹಬ್ಬ ಥರನೇ ಕಾಣಿಸುತ್ತೆ ಪೂಜೆ ಮಾಡಿಬಿಟ್ರೆ ಮನೇಲಿ. ಅದು ಅವಾಗಿಂದನೂ ಅದೇ ಥರನೇ ಮಾಡ್ಕೊಬಂದಿರೋದು. ನಮ್ಮ ಬೆಂಗಳೂರು ಸಿಟಿಗಳಲ್ಲಿ ನಾವು ಆ ಥರ ಮಾಡೋಕ್ಕಾಗೋದಿಲ್ಲ, ನಮ್ಮ ಕೈಲಾದಷ್ಟು ನಾವು ಮಾಡ್ಕೋತೀವಿ. ಹಳ್ಳಿಗಳ ಕಡೆ ನಾವು ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ನಾವ್ಯಾರೂ ರೆಡಿನೇ ಆಗಿರಲಿಲ್ಲ, ಅದಕ್ಕೆ ಎಲ್ಲ ಹೊರಗಡೆನೇ ಕೂತಿದ್ದು. ಪೂಜೆ ಆದಮೇಲೆ ಒಟ್ಟಿಗೆ ತಿಂಡಿ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೊರಗಡೆನೇ ಎಲ್ಲ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ನಮ್ಮ ಟಿಂಕುನ ರೇಗಿಸ್ಕೊಂಡು ಬೈತಾ ಇದ್ಲು. ಅವನು ಅವ್ರ ಅಪ್ಪನ ಹತ್ರ ಇದ್ರಂತೂ ಎಲ್ಲರಿಗೂ ವರ್ರಂತ ಇರ್ತಾನೆ, ಕಚ್ಚೋಕ್ಕೆ ಹೋಗ್ಬಿಡ್ತಾನೆ. ಅದಕ್ಕೆ ಅಕ್ಕ ಬೈತಾಯಿದ್ಲು. ನಾನು ತಿಂಡಿಗೆ ತಿನ್ನೋದಕ್ಕೆ ಇವತ್ತು ಎಲೆಲೇ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಎಲೆ ಹಿಡ್ಕೊಂಡೆ ಕೂತಿದ್ದೆ. ಹಾಗೆ ತಿಂಡಿ ರೆಡಿಯಾಗಿದೆ. ನಮ್ಮಮ್ಮ ಬೇರೆ ಬೈತಾಯಿದ್ರು, ತಿಂಡಿ ತಿನ್ನು ಬನ್ನಿ ಬನ್ನಿ ಅಂತ. ನಾವು ಮಾತಾಡಿಕೊಂಡೇ ಟೈಮ್ ಪಾಸ್ ಮಾಡ್ತಾಯಿದ್ವು.
ಎಲೆ ಕಿತ್ಕೊ ಬಂದಿದ್ದಾನೆ ನಮ್ಮ ಅಕ್ಕನ ಮಗ ಪ್ರದೀಪ್ ಅಂತ ಇವನ ಹೆಸರು. ಇವನು ಕಿತ್ಕೊ ಬಂದಿರೋದು. ಪ್ಲೇಟಲ್ಲಿ ಡೈಲಿ ತಿಂತಾ ಇರ್ತೀವಿ, ಈ ಥರ ಎಲೆಯಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಇವತ್ತು ತಿಂಡಿ ಈ ಎಲೆಯಲ್ಲಿ ಮಾಡ್ತಾಯಿದ್ದೀವಿ.
ಏನಿಲ್ಲ ಇದು
ಎಲೆ ಹೆಸರು ಬಂದು ಎಲ್ಲ ಸರ್ಚ್ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರು ಒಂದೊಂದು ಒಂದೊಂದು ಹೇಳ್ತಾ ಇದ್ದಾರೆ.
ಸಾಗೋನಿ ಎಲೆ.
ಸಾಗೋನಿ ಎಲೆ ಅಂತೆ ಈ ಎಲೆ,
ಈ ಎಲೆ ಹೆಸರು ಸಾಗೋನಿ ಎಲೆ.
ಸಾಗೋನಿ ಮರದ ಎಲೆ ಇದು.
ಇದರಲ್ಲೇ ಇವತ್ತು ಬೆಳಗಿನ ತಿಂಡಿ, ಬೆಳಗಿನ ನಾಷ್ಟ.
ಆ ತೇಗದೆಲೆ, ಅದನ್ನೇ ನಾನು ಹೇಳಕ್ ಬಂದಿದ್ದು.
ಹ್ಮ್ ತೇಗ ಮರ.
ತೇಗದ ಮರ, ಕರೆಕ್ಟು, ತೇಗದ ಮರ, ಹ್ಮ್ ಸಾಗೋನಿ ಮರ ಚೆನ್ನಾಗೈತೆ.
ಆ.
ಜನ ಜಾಸ್ತಿ ಇದ್ದಾಗ ನಮ್ಮ ಮನೇಲಿ ಬಾಳೆ ಎಲೆ ಈ ಥರ ಇಲ್ಲೇ ನಮ್ಮ ಮನೆ ಹಿಂದೆನೇ ಬೆಳೆದಿರ್ತೀವಲ್ಲ, ಅದನ್ನೇ ಕಿತ್ಕೊಬಂದು ಅದರಲ್ಲೇ ತಿಂಡಿ ತಿನ್ನೋದು ಚೆನ್ನಾಗಿರುತ್ತೆ.
ಕಿತಾಪತಿ ಮಾಡ್ಕೊಂಡು ತಿನ್ನೋದು.
ತೊಳೆಯೋ ತಪ್ಪುತ್ತೆ, ಕೆಲಸನೂ ಕಮ್ಮಿ ಆಗುತ್ತಲ್ಲ ಅದಕ್ಕೆ.
ನಮ್ಮಮ್ಮ ಬೆಳಿಗ್ಗೆ ತಿಂಡಿಗೆ ಇಡ್ಲಿ, ಟೊಮೊಟೊ ಗೊಜ್ಜು, ಚಟ್ನಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರೂ ಎಲೆಗಳಲ್ಲೇ ಇವತ್ತು ತಿಂಡಿ ತಿಂತಾಯಿದ್ದೀವಿ. ಸ್ವಲ್ಪ ಕೆಲಸನೂ ಕಮ್ಮಿ ಆಗುತ್ತೆ, ತಟ್ಟೆಗಳಲ್ಲಾದರೆ ಇಷ್ಟು ಜನಕ್ಕೂ ತಟ್ಟೆ ತೊಳೆಯೋ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಅಂತ ನಮ್ಮ ಮನೆ ಹಿಂದೆಯೇ ಮರ ಇತ್ತು, ಅದೇ ಮರದಲ್ಲಿ ಕಿತ್ಕೊಂಡು ತಿಂತಾಯಿದ್ದೀವಿ. ಆದರೂ ಈ ಥರ ಎಲೆಯಲ್ಲಿ ತಿಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಎಲೆ, ನಮ್ಗೆ ತುಂಬ ಇಷ್ಟ. ಹಾಗೆ ನಮ್ಮ ಟಿಂಕುನ ಕಟ್ಟಾಕ್ಬಿಟ್ಟಿದ್ರು. ಟಿಂಕು ಅಂತೂ ತುಂಬಾ ಬೊಗಳ್ತಾ ಇದ್ದ, ಏಕೆಂದರೆ ನಾವು ಬೆಂಗಳೂರಿನಲ್ಲಿ ಕಟ್ಟಾಕಿ ರೂಢಿ ಮಾಡಿಲ್ಲ. ಊರಿಗೆ ಹೋದಾಗ ಪೂಜೆ ಆಗಿತ್ತಲ್ಲ, ಒಳಗಡೆ ಬಿಡಲ್ಲ ಅಂದ್ಬಿಟ್ಟು ಕಟ್ಟಾಕ್ಬಿಟ್ಟಿದ್ರು. ಕೊನೆಗೂ ಅವನು ಹಠ ಮಾಡ್ಕೊಂಡು ಮನೆಗೆ ಬಂದೇ ಬಿಟ್ಟ.
ಇಲ್ಲೇ ಇದ್ರೆ ಸುಮ್ಮನಿರು.
ಏ ಯಾಕೋ?
ನಮ್ಮಮ್ಮ ನಾಳೆ ಫಂಕ್ಷನ್ಗೆ ಖಾರದ ಪುಡಿ ಹುರಿತಾ ಇದ್ದಾರೆ. ಭಟ್ರು ಹಿಂಗೆ ಹುರೀರಿ ಅಂತ ಹೇಳಿದ್ರಂತೆ. ಅದಕ್ಕೆ ಅವ್ರು ಹೇಳ್ದಂಗೆ ಎಲ್ಲ ಐಟಮ್ಗಳನ್ನು ಹುರಿದ್ಬಿಟ್ಟು ಎಲ್ಲ ಇವತ್ತು ಪುಡಿ ಮಾಡಿ ಇಟ್ಕೋತಾರೆ. ನಾಳೆ ಮಟನ್ ಸಾಂಬಾರ್ಗೆ ಇಲ್ಲ ಹಂಗೆ ಹದ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ.
ಈ ಥರ ಮಾಡಿ.
ಎಲ್ಲ ಈ ಥರ ಮುರಿದು
ಏನೇನು ಹೇಳ್ಬಿಡಮ್ಮ.
ಇದು ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ ಲಾಸ್ಟಲ್ಲಿ ಹಾಕ್ತಾ ಇರೋದು, ಕಲರ್ಗೆ ಕಲರ್ಗೆ ಹಾಕೋದದು.
ಹ್ಞೂ ಕಲರ್ಗೆ ಇದು ಖಾರ, ಕಡಲೆಕಾಳು, ಚಕ್ಕೆ ಲವಂಗ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ.
ಇದೆಲ್ಲ ಖಾರಕ್ಕೆ. ಹ್ಮ್ ಏನಕ್ಕೆ ಮಾಡ್ತಾ ಇರೋದು ಅಂದ್ರೆ, ನಾಳೆ ನಮ್ಮ ಮನೆಯಲ್ಲಿ ಮರಿ ಹೊಡಿತಾ ಇದ್ದಾರೆ ದೇವ್ರಿಗೆ, ಮಾರಮ್ಮಂಗೆ ಮನೆ ದೇವ್ರು ಮಾಡ್ತಾ ಇದ್ದಾರೆ.
ಮನೆ ಮನೆ ದೇವರು.
ಅದಕ್ಕೆ ಇದು ಖಾರದ ಪುಡಿ ರೆಡಿ ಮಾಡ್ಕೋತಾ ಇರೋದು ಮನೇಲೆ, ಹೋಮ್ ಮೇಡ್. ಅದಕ್ಕೆ ಸಾಂಬಾರ್ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲೆಲ್ಲ ನಮ್ಮಮ್ಮನೇ ಖಾರದ ಪುಡಿ ಮಾಡ್ಕೊಡೋದು. ವರ್ಷಕ್ಕೊಂದ್ಸಲ ಮಾಡಿಸ್ಕೊಂಡು ಹೋಗ್ಬಿಡ್ತೀವಿ, ವರ್ಷದ ತನಕ ಬರುತ್ತೆ. ಇದೇ ಥರ ನೆಕ್ಸ್ಟ್ ರಜೆಗೆ ಬಂದಾಗ ಮತ್ತೆ ಮಾಡಿಸ್ಕೊಂಡು ಹೋಗ್ತೀವಿ. ಬೇಳೆ ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ ಎರಡೂ ಮಾಡ್ಕೊಟ್ಬಿಡ್ತಾರೆ ಒಂದೊಂದು ಕೆ ಜಿ. ನಮಗೆ ವರ್ಷದ ತನಕ ಬರುತ್ತೆ. ನಾವು ಅದನ್ನು ಬಿಟ್ಟು ಬೇರೆ ಹೊರಗಡೆಯಿಂದ ಅಂಗಡಿಗಳಿಂದ ನಾವು ತಗೊಂಡು ಬರಲ್ಲ ಖಾರದ ಪುಡಿಗಳನ್ನ. ನಮಗೆ ಅದು ಸಾಂಬಾರು ಟೇಸ್ಟು ಚೆನ್ನಾಗಿರಲ್ಲ.
ಇನ್ನು ಊಟಲೆ ಪೈನಾಪಲ್, ಈರುಳ್ಳಿ.
ಅದೇ ಕೆಂಪು ಬರ್ತದಲ್ಲಕ್ಕ
ಹ್ಞೂ, ಸಾಂಬಾರು ಕೆಂಪಗಾಯ್ತದ.
ಸಾಂಬಾರು ಕೆಂಪು. ಇದು ನೀವು ಮನೆಗೆ ಹಾಕೋಬೋದಾ ಈಗ?
ಯಾವ್ದ
ಕಡಲೆಕಾಳೆಲ್ಲ ಹಾಕ್ತಿರ್ಲಿಲ್ವಲ್ಲ?
ಹಾಕ್ತಾರೆ ಅವರು ಭಟ್ ಭಟ್ರುಗಳು ಎಲ್ಲ ಒಂದೇ ಸತಿ.
ಹಾಂ ಹಾಂ
ಬರೀ ಕಾಯಿ ಕಳ್ಳೆ ಅಷ್ಟೇ ಆಡ್ಸೋದು.
ಹ್ಞೂ
ಹ್ಞೂ, ಇನ್ನೇನು ಹಾಕಲ್ಲ ಮಸಾಲೆ ಗಿಸಾಲೆ. ನಿಮ್ಮ ಚಿಕ್ಕಪ್ಪನು ಹಿಂಗೆ ಮಾಡ್ಕೊಟ್ಟಿದ್ದು.
ಹ್ಞೂ ಹೌದಾ, ಚೆನ್ನಾಗಿತ್ತಾ?
ಏ ಖಾರ ಪುಡಿ ಅಲ್ಲ ಕಣ, ಅದು ಅವ್ರಿಗೆ ಖಾರ ಪುಡಿ.
ಹಾಂ ಹ್ಞೂ, ಅದೇ ಕಡಲೆಕಾಳು ಈಗ ಹಾಕ್ತಾ ಇರೋದು.
ನಮ್ಮ ಯಜಮಾನ್ರು ಮತ್ತು ನನ್ನ ತಮ್ಮ ನನಗೆ ಹೊಡಿಬೇಕು ಅಂತ ಅಂದ್ಬಿಟ್ಟು ಆ ಚಾಕಲ್ಲಿ ಆಟ ಆಡಿಸ್ತಾಯಿದ್ರು. ಅದು ಯಾವ ಕಡೆ ತಿರುಗುತ್ತೆ ಅವ್ರಿಗೆ ಹೊಡಿಬೇಕು ಅಂತ ಅಂದ್ಬಿಟ್ಟು ಆಟ ಆಡಿಸ್ತಾಯಿದ್ರು.
ಅಯ್ಯೋ
ಹಾಗೆ ಸಾಯಂಕಾಲ ಸ್ನ್ಯಾಕ್ಸ್ಗೆ ಅಂತ ಗೋಬಿ ತಂದಿದ್ದರು. ಹಾಗೆ ಎಲ್ಲರೂ ಗೋಬಿ ತಿಂತಾ ಇದ್ದಾರೆ. ಹಾಗೆ ಇವತ್ತಿನ ಲಾಗ್ನ ಈ ಥರ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಟಚ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಮೊದಲ ಬಾರಿಗೆ ನೋಡೋಕ್ಕೆ ಸಿಗುತ್ತೆ. ಹಾಗೆ ಕಮೆಂಟ್ ಹಾಕಿ. Thank you ಸ್ನೇಹಿತರೆ.
ಅವರಿಬ್ಬರು ಹಿಟ್ಟೈತೆ. ಬಾರೋ.